ಸಾಗರ್ ನಿಧಿ, ಸಾಗರ್ ನಿಧಿ. ಅವರಿಗೆ ಒಂದು ಐದು ಲಕ್ಷ ಖರ್ಚಿಗೆ ಬೇಕೇ ಡೀಸೆಲ್.
ಹಾ, ಬಸ್ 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 ಬಸ್. ಬೊಂಡಸ್ ಇದು ಮೊಟ್ಟೆ, ಕಪ್ಪೆ ಬೊಂಡಸ್ ಅಂದ್ರೆ ಎಂತ ಗೊತ್ತುಂಟಾ? ಇಲ್ಲಿ
ಒಂದು ಸಾವಿರದ ಇನ್ನೂರು ಕೆಜಿ.
ಬೆಳಿಗ್ಗೆ ಆರು ಗಂಟೆಗೆ ಹೋಗಿ ನಮ್ಗೆ ಆಗಿದೆ ಫಿಶಿಂಗ್. ಬಂಧುಲ ನಮಸ್ಕಾರ ಬಂಧುಲ, ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ and welcome to mister theshowe ಚಾನಲ್ಗೆ. ಸೊ ಬಂಧುಲ, ನೀವು ಮೊನ್ನೆ ನೋಡಿದ್ರಲ್ಲ ದಕ್ಕೆಯಲ್ಲಿ ಮೀನು ಯಾವ ಥರ ಎಷ್ಟು ರೇಟ್ಗೆ ಹೋಗ್ತದೆ ಅಂತ. ಸೊ ಇವತ್ತು ನಾನು ನಿಮಗೆ ತೋರಿಸ್ಲಿಕ್ಕೆ ಬರ್ತಾ ಇದ್ದೇನೆ ಈ ಮೀನನ್ನು ಹೇಗೆ ಹಿಡಿಯುವುದಂತ. ಬನ್ನಿ ವಿಡಿಯೋ ಕೊನೆವರೆಗೂ ನೋಡಿ, ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೇನೆ ಈ ಬೋಟಿನ ಬಗ್ಗೆ ಆಗಲಿ, ಇದು ಎಷ್ಟು ದಿನಕ್ಕೆ ಹೋಗಿ ಬರ್ತಾರೆ ಅಂತ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಮಾತ್ರ ಆಯ್ತಾ. ಬಂದುಲೆ ಏನು ಗೊತ್ತಾ, ನಾವು ಬಂದದ್ದು ನಾಲ್ಕುವರೆಗೆ ನಾಲ್ಕುವರೆಗೆ ಬಂದು ಜಿ ಪಿ ಎಸ್ ಎಲ್ಲ ಸೆಟ್ ಮಾಡಿ ಆಗುವಾಗ ಇವಾಗ ಟೈಮ್ ಬಂದು ಐದೂವರೆ. ಬಲೆ ಎಲ್ಲ ಫುಲ್ಲು ಸೆಟ್ ಮಾಡಿ ಎಲ್ಲ full A to Z set ಮಾಡುವಾಗ ಐದೂವರೆ ಆಗ್ತದೆ. ಈ ಹೊತ್ತಿಗೆ ಬೆಳಗಿನ ಜಾವ ಐದೂವರೆಗೆ ಪಡ್ಡೆಗೆ ಹೋಗ್ತಾರೆ ಮೀನು ಹಿಡಿಲಿಕ್ಕೆ. ಬಂದುಲೆ ಇವಾಗ ಬಲೆ ಬಿಡುವ ಟೈಮ್ ಸ್ಟಾರ್ಟ್ ಆಯ್ತು ನೋಡಿ. ಸೊ ಗೈಸ್ ಏನು ಗೊತ್ತಾ, ಬಲೆ ಬಿಟ್ಟಾದ್ಮೇಲೆ ಈ ಥರ ರೋಪ್ ಬಿಡ್ತಾರೆ. ಈ ರೋಪ್ ಬಂದಮೇಲೆ ಈ ಥರ ಒಂದು ಮಾರ್ಕ್ ಇರ್ತದೆ ನೋಡಿ. ಸೊ ಅದು ಇಷ್ಟಿಷ್ಟು ಮಾರ್ಕ್ ಅಂತ ಅವರು ಇಡ್ತಾರೆ. ಅವಾಗ ಸೀದಾ ಅದು ಬೋರ್ಡ್ ಹೋಗ್ತಾ ಇದೆ ನೋಡಿ ಅಂತೆ. ಅದು ಇವಾಗ ಹೋಯ್ತಲ್ಲ, ಅದು ಇಪ್ಪತ್ತು ಅಂತ ಹೇಳಿದ್ರು. ಸೊ ನೋಡುವ ಎಷ್ಟು ಬಿಡ್ತಾರೆ ಅಂತ ನೋಡುವ. ಸೊ ಬಂದುಲೆ ಇವಾಗ ಇದು ಎಪ್ಪತ್ತು ಮಾರ್ಕ್ ಅಂತ ಇದೆ. ಇದು ನೋಡಿ ಎಪ್ಪತ್ತು ಅವರು ಮಾರ್ಕ್ ಇಟ್ಟಿದ್ದಾರೆ, ಎಪ್ಪತ್ತು ರೋಪ್ ಬಿಟ್ಟಿದ್ದಾರೆ. ಸೊ ಇಲ್ಲಿ ಹೇಗಿದೆಯಾ ಈ ಸೈಡ್ ಕೂಡ ಹಾಗೇನೇ ಇರಬೇಕು ನೋಡಿ. ಇಲ್ಲಾಂದ್ರೆ ಒಂದು ಬೋರ್ಡ್ ಕೆಳಗೆ ಹೋಗ್ತದೆ, ಮತ್ತೊಂದು ಬೋರ್ಡ್ ಮೇಲಿಂದ ಬರ್ತದೆ. ಅವಾಗ ಮೀನು ಸಿಗುವುದು ಚಾನ್ಸಸ್ ತುಂಬಾ ಕಡಿಮೆ ಇರ್ತದೆ. ಯಾವ ತರ ಎಷ್ಟು ಗ್ಯಾಪ್ ಇದೆ ನೋಡಿ ಇಲ್ಲಿಂದ. ಬಲೆ ಬಿಟ್ಟಾಯ್ತು. ಇನ್ನು ಟೂ ಅವರ್ಸ್ ಹೀಗೇನೆ ಕಂಟಿನ್ಯೂಸ್ ರನ್ನಿಂಗ್ ಮಾಡ್ತಾರೆ. ಆ ರನ್ನಿಂಗ್ ಮಾಡಿ ನಂತರ ಟೂ ಅವರ್ಸ್ ಆದ್ಮೇಲೆ ಈ ಬಲೆಯನ್ನ ಹಿಡಿತಾರೆ. ಸೊ ಬಂದಲೆ ಇದು ಬಂದ್ಬಿಟ್ಟು ವೈರ್ಲೆಸ್ ಅಂತ. ಇಲ್ಲಿ ನಂಬರ್ ಕಾಣ್ತದಾ, ಮಾತಾಡ್ತಿದ್ದಾರೆ. ಇಲ್ಲಿ ಹತ್ರ ಇರುವುದು ನಮ್ಮ ಬೋಟಿನವರೆಲ್ಲ ಮಾತಾಡ್ತಿದ್ದಾರೆ, ಅವರ ರಿಪೋರ್ಟ್ ಹೇಳ್ತಾರೆ ಯಾವ ತರ ಮೀನು ಸಿಕ್ಕಿದೆ ಅಂತ. ನಾವು ಅದೇ ನಂಬರಲ್ಲಿ ನಿಲ್ಬೇಕು, ಅವರು ಯಾವುದೆಲ್ಲ ನಂಬರಲ್ಲಿ ಇದ್ದಾರೆ ಅವರು ನೋಡಿ. ನೋಡಿದ್ರಾ, ವೈರ್ಲೆಸ್ ಅಂತ ಇದರ ಹೆಸರು. ಇಲ್ಲಿ ಹತ್ರ ಇರುವ ಬೋಟಿನವರೆಲ್ಲ ಒಂದು ಒಂದೇ ನಂಬರಲ್ಲಿ ಇದ್ರೆ ನಮ್ಗೆ ಅವರು ಮಾತಾಡೋದು ಕೇಳಿಸ್ತದೆ. ಅವರು ಹೇಳ್ತಿದ್ದಾರೆ ಪೊಸಿಷನ್ ಹೇಳ್ತಿದ್ದಾರೆ ನಲವತ್ತ ಏಳು ಏಳ್ನೂರು ಅಂತ ಹೇಳ್ತಿದ್ದಾರೆ. ಅದು ಜಿ ಪಿ ಎಸ್ ಅಲ್ಲಿ ನಾವು ನೋಡ್ಬೇಕು. ಆಕ್ಚುಲಿ ಜಿ ಪಿ ಎಸ್ ಇದೆಯಲ್ಲ ಅದರಲ್ಲಿ ನೋಡ್ಬೇಕು.
ಸಾಗರ್ ನಿಧಿ, ಸಾಗರ್ ನಿಧಿ.
ರಾಜೇಶ ಒಂದಲ್ಲ ಇವಾಗ ಗಾಳಿ ತುಂಬಾ ಜೋರಾಗಿ ಬೀಸ್ತಾ ಇದೆ. ಅದೆಲ್ಲ ಬೋಟ್ ಹತ್ತು ಹತ್ತು ದಿನ ಎಲ್ಲ ಬಿಟ್ಟು ಬರುವಂತ ಬೋಟ್ ಇದು.
ಹತ್ತು ಹದಿನೈದು ದಿವಸ ಹದಿನೈದು.
ಎಷ್ಟು? ಹದಿನೈದು ದಿವಸ. ಐಸೆಲ್ಲ ಜಾಸ್ತಿ ಆಗಿ ಇರ್ಬೋದಲ್ಲ ಅದರಲ್ಲಿ.
ಅದಕ್ಕೆ ಇವರಿಗೆ ಒಂದು ಐದು ಲಕ್ಷ ಖರ್ಚಿಗೆ ಬೇಕೇ, ಡೀಸೆಲ್ ಐಸ್ ಎಲ್ಲ. ಮತ್ತೆ ನಾಲ್ಕು ನಾಲ್ಕು ಲಕ್ಷ ಎಲ್ಲ ಆದ್ರೆ ಲಾಸ್ ಆಗ್ತದೆ ಅವರಿಗೆ, ಅಷ್ಟೇ ಆಗ್ತದೆ.
ಆಕಾಶ್ ಆಕಾಶ್ ಇರುವಂತ ಬೋಟ್ ನೋಡಿ ಅಲ್ಲಿ, ವ್ಯಾಘ್ರ ಆಕಾಶ್ ಇದ್ದಾನೆ ಅದು ಬೋಟಲ್ಲಿ. ಬಂದಲೆ ಇವಾಗ ಎಂಟು ಗಂಟೆಗೆ ಬಲೆ ಇಡುವ ಸಮಯ ಆಯ್ತು. ನೋಡುವ ಯಾವ್ದೆಲ್ಲ ಮೀನು ಬರ್ತದೆ ಅಂತ. ಎಲ್ಲರ ಕಾತರದಿಂದ ಇದ್ದೇವೆ, ಅದಕ್ಕೆ ನಿಲ್ಲಿಕ್ಕೆ ಆಗ್ತಿಲ್ಲ ಮಾರೆ. ಒಂದು ಹನ್ನೊಂದು ಗಂಟೆಗೆ ಆ, ಗಾಳಿ ಜೋರಾಗುವ ಸಾಧ್ಯತೆ ಇದೆ ಅಂತ ಒಂದು ಡ್ರೈವರ್ ಹೇಳಿದ್ರು. ಇವಾಗ ನೋಡ್ಬೇಕು. ನೋಡಿ ಡ್ರಮ್ ಇದು ರೋಪ್ ಬರ್ತಾ ಇದೆ ಆಕ್ಚುಲಿ. ನೋಡಿ ಬೋರ್ಡ್ ಬಂತು, ಬೋರ್ಡ್ ಬೋರ್ಡ್ ಬೋರ್ಡು. ಆ ಈ ಕಡೆ ಬಂತು, ಈ ಕಡೆ ಈ ಕಡೆ. ಟೈಟ್ ಟೈಟ್. ಓ ಉದಕ ಆತ ಯವ್ವ ಯವ್ವ. ಹಾ ಹಾ ಬಸ್ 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 ಬಸ್. ಹೂವಾಯ್ತಲ್ಲೇ ಲಾಯ್ ಲಾಯ್ ಏ, ಹೂವಾಯ್ತಲ್ಲೇ ಆಯ್ ಲಾಯ್ ಏ, ಲಾಯ್ ಆಯ್ ಲೇ. ಗೇರ್ ಅದು ಗೇರ್. ಮೊಟ್ಟೆ ಬಂದಿದೆ ನೋಡಿ, ಬೊಂಡಸಿದು ಮೊಟ್ಟೆ. ಸೆಂಬೆಲ್ ಟೈಟ್ ಲೋಡ್ ರೇ, ಸೆಂಬೆಲ್ tight load. Bus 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 bus. ಯಾರೋ ಜಂಜಿ ಜಂಜಿ ಎಲ್ಲ ಬರ್ತಾ ಇದೆ.
ಕೊಡ್ಡೆ, ಜಂಜಿ, ತೇಂಬೇಲ್, ಕರ್ಕಾಡಿ ಎಲ್ಲ ಬಂದಿದೆ. ಓ ಮೈ, ನೋಡ್ತಿರ್ಬೋದು ಇವಾಗ ಫಸ್ಟ್ ಬಲೆಗೆ ಎಷ್ಟು ಮೀನು ಸಿಕ್ಕಿದೆ. ಆ ಜಂಜಿ ಇದೆ, ಕರ್ಕಾಡಿ ಇದೆ, ತೇಂಬೇಲ್ ಇದೆ, ವೈಟ್ ಇದೆ. ವೈಟ್.
चलेगा ना और मिलेगा
ಸೊ ಬಂದಲ್ಲ ಐತ್ ನೋಡಿ ಮೊಟ್ಟೆ. ಇದು ಮೊಟ್ಟೆ ಇದೆಯಲ್ಲ, ಕಪ್ಪೆ, ಕಪ್ಪೆ ಬೊಂಡಸ್. ಇದು ಮೊಟ್ಟೆ. ಕಪ್ಪೆ ಬೊಂಡಸ್ ಅಂದ್ರೆ ಎಂತ ಗೊತ್ತುಂಟಾ? ಇಲ್ಲಿ ನೋಡಿ, ಇದು ಇದು ಕಪ್ಪೆ ಬೊಂಡಸ್, ಇದ್ರ ಮೊಟ್ಟೆ ಇದು. ಇದನ್ನು ಇವಾಗ ನೀರಿಗೆ ಬಿಸಾಕೋಣ. ಬಂಧುಗಳೇ ನೋಡಿ, ಈ ಥರದೇ ನಾನು ಬೆಳಗ್ಗೆ ತೋರಿಸಿದ್ದಲ್ಲ ಆ ಥರದೊಂದು ನಾಲ್ಕು ಬಲೆ ಮಾಡಿದ್ವಿ. ನಾಲ್ಕು ಬಲೆಗೆ ಎಷ್ಟು ಮೀನು ಸಿಕ್ಕಿದೆ ಅಂತ ಗೊತ್ತುಂಟಾ ನಿಮಗೆ? ಬನ್ನಿ ತೋರಿಸ್ತೇನೆ. ಮಂಡೆ ನೋಡಿ, ಬಂಡೆ. ಇದು ಮಂಡೆ ಮೀನಂತ, ಮಂಡೆ ಸೀಗಡಿ. ಮುನ್ನೂರೈವತ್ತು ಮುನ್ನೂರು ಆ ಥರ ರೇಟಿಗೆ ಹೋಗ್ತದೆ ಈ ಮೀನು. ಸೊ ಬಂಧುಗಳೇ, ಇವಾಗ ನೀವು ಮೀನು ನೋಡ್ತಿರ್ಬೋದು. ಇಲ್ಲಿ ಒಂದು ಆರು ಗಂಟೆಗೆ ಹೋಗಿ ಯಾವುದೆಲ್ಲ ಮೀನು ಸಿಕ್ಕಿದೆ ಅಂದರೆ, ಒಂದು ಬಟ್ಟಿ ಕರ್ಕಡಿ ಮೀನು, ಮತ್ತು ಒಂದು ಮುಕ್ಕಾಲು ಬಟ್ಟಿ ಚಿಪ್ಸ್, ಒಂದು ಎರಡು ಕೆ ಜಿಯಷ್ಟು ವೈಟ್ ಸಿಕ್ಕಿದೆ ನೋಡಿ ಕರ್ಕಡಿ. ಮತ್ತು ತೇಂಬೆಲ್ ನೋಡಿ ಮುಕ್ಕಾಲು ಬಟ್ಟಿ, ಜಂಜಿ ಕೂಡ ಮುಕ್ಕಾಲು ಬಟ್ಟಿ, ಮತ್ತು ಇದು ಬೆರಕೆ ಏನಿಲ್ಲ, ಮಂಡೆ ಕೂಡ ಇಷ್ಟೇ ಕಾಲು ಬಟ್ಟಿ ಇದರಲ್ಲಿ ಉಂಟು. ಒಳ್ಳೆ ಮೀನು ಇದರಲ್ಲಿ ಉಂಟು. ಸೊ ಈ ಮೀನೆಲ್ಲ ಇದೆಯಲ್ಲ ಬಂದುಲೆ, ಎಷ್ಟು ರೇಟಿಗೆ ಹೋಗ್ತದೆ ಅಂತ ನೋಡುವ. ಸೊ ಬಂದುಲೆ ನೋಡುವ ಇವಾಗ ಯಾವುದೆಲ್ಲ ಮೀನು ಎಷ್ಟು ರೇಟಿಗೆ ಹೋಗ್ತದೆ ಅಂತ. ಸ್ವಲ್ಪ ನೀರು ಹೊಡಿಬೇಕಿತ್ತಲ್ಲ ತಮ್ಮ. ಹೊಸ ಇಂಜಿನ್ ನೋಡಿ. ಮೀನು ಇವಾಗ ಮೇಲಿಡೋಣ. ಇವತ್ತು ಶುಕ್ರವಾರ ಮಾರ. ಆ್ಯಕ್ಚುಲಿ ಏನು ಗೊತ್ತಾ, ಶುಕ್ರವಾರ ಎಲ್ಲ ಬಜಾರ್ ರೇಟ್ ಕಮ್ಮಿ, ತುಂಬ ಕಮ್ಮಿ ಇರ್ತದೆ. ಗೈಸ್, ಮೊದಲಿಗೆ ಕರ್ಕಡಿ ತಗೊಂಡು ಹೋಗ್ತಾ ಇದ್ದೇವೆ, ನೋಡುವ ಎಷ್ಟು ರೇಟಿಗೆ ಹೋಗ್ತದೆ ಅಂತ ಕರ್ಕಡಿ. ಬನ್ನಿ. ಹಾ, ಬಲೆ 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 ಬಲೆ, ಕರ್ಕಡಿ ರೇ, ಕರ್ಕಡಿ ರೇ, ಕರ್ಕಡಿ ರೇ. ಏ ರಾಜ್ಲ ತೂಕ ಮೂಜಿ ಮೂಜಿ. ಏ ಏ ಬರ್ಚಿ ಬರ್ಚಿ, ಅವೇ ಅರ್ಧ ಅರ್ಧ ಉಂಡಾಯ್ತು. ಏ ಮುಪ್ಪತ್ತ ಮುಪ್ಪತ್ತು ನೂತ ಮುಪ್ಪತ್ತೈದು ಆಯ್ತು ಇತ್ತೆ ಈಗ ಆ ಪೋದಾನ್. ಏ ನೂತ ಮುಪ್ಪತ್ತೈದು ಎಂಚಿನ ಐಟ್ಲ ಐದು ರೂಪಾಯಿ ನಾಲ್ಕು ಸಾವಿರದ ಮುನ್ನೂರು.
இருநூறு இருநೂರು பத்து பத்து இருபத்தி ரூபா இருபா முப்ப ಮೂವತ್ತು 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 ಮೂವತ್ತು.
ಎಂಟುನೂರ ಎಂಬತ್ತು.
ಎಂಟುನೂರ ಎಂಬತ್ತಕ್ಕೆ ಹೋಯ್ತು. ನಾ ಇದು ನಾಲ್ಕು ಕೆ ಜಿ ಉಂಟು. ಮ- ಮಲ್ಲ ನಂಗೆ ಬಲೆ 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 ಬಲೆ.
ಅಗಿನ ಮಲ್ಪಿಯ ಖಾಲಿ ಅಲ್ಲ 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 Y Y Y Y Y Y Y nine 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 Y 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 I Y Y Y Y Y Y Y Y I Y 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 ಐನೂರು ಐವತ್ತು ಐನೂರು ಐವತ್ತು ಐನೂರು ಐವತ್ತು ಐನೂರು ಐವತ್ತು
ಆಲ double ಹಾ ಹಾ ಐನೂರ ಐವತ್ತಕ್ಕೆ ಹೋಯ್ತು. ಏ, ಬಲೆ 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 ಬಲೆ. ಆ, ಜಂಜಿ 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 ಅರೆ ಅರೆ, ಬಲೆ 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 ಬಲೆ.
ಮಂಡೆ ಮಂಡೆ ಮಂಡೇರೆ ಮಂಡೇರೆ ಖಾಲಿ ಮುನ್ನು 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 I Y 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 nine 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 I Y Y Y Y Y
Competition competition.
I Y I ಮಂಡೆ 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 இருநூத்தி ஐம்பது ரூபாய்.
ಆರು
இருநூறு இருபத்து இருபத்தி ரூபா முப்ப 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 இருபத்தி ಮೂವತ್ತು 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 ಮೂವತ್ತು.
ಮುಂದಲ್ಲ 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 ಮುಂದ ಐಕೆ ಲೆಕ್ಕ ಮಲ್ತಿದ್ದೀನಿ. ಓಲ್ ದುರ್ಗಾತ ಒಂದು ಸಾವಿರದ ಐನೂರ ತೊಂಬತ್ತು, ಇದು ಎಟ್ಟಿ ಮುನ್ನೂರ ನಲವತ್ತು,
ಕೆ ಜಿ ಬಾಡೋಡು
ಒಂದು ಸಾವಿರದ ಇನ್ನೂರು ಕೆ ಜಿ, ಪತ್ತೊಂಜಿ ಕೆ ಜಿ ಓಲುಂಡು ಐದು ಪದಿನೆರಡು ಕೆ ಜಿ.
ಹದಿನಾಲ್ಕು ಕೆ ಜಿ.
ಒಂದು ಸಾವಿರದ ಐನೂರ ತೊಂಬತ್ತು, ಆರುನೂರು ಮುನ್ನೂರ ನಲ್ವತ್ತು ಚಲ್ಟಿ ಹದಿನೈದು ಕೆ ಜಿ.
ಏತ್ ರೂಪಾಯಿ?
ಇರುವತ್ತು ಮೂಜಿ ಇರುವತ್ತು ಮೂಜಿ.
ಬರ್ಪಾರ ಎಲ್ಲಿನ ಹೋಯ್ ಅಂದ್ಲ. ಆರೂವರೆ ಸಾವಿರ. ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು.
ಅರವರೆ.
ಹ್ಞೂ ಸೊ ಬಂದಲ ವಿಷಯ ಏನು ಗೊತ್ತಾ, ಒಂದು ಬೆಳಿಗ್ಗೆ ಆರು ಗಂಟೆಗೆ ಹೋಗಿ ನಮಗೆ ಆಗಿದ್ದು ಫಿಶಿಂಗ್ ಹದಿಮೂರು ಸಾವಿರ ರೂಪಾಯಿ ಮಾರೆ. ಹಾಂ, ಇಲ್ಲಿ ಯಾವ ಥರ ಕಷ್ಟ ಇದೆ ಅಂತ ನಿಮ್ಗೆ ಗೊತ್ತುಂಟಲ್ಲ. ಮೀನಿಗೆ ರೇಟೇ ಆಗಲ್ಲ ಮಾರೆ. ಮನಸ್ಸಿಗೆ ತುಂಬ ಬೇಜಾರಾಗ್ತದೆ ಮಾರೆ, ಮನಸ್ಸಿಗೆ ತುಂಬ ಬೇಜಾರಾಗ್ತದೆ. ಅಂದರೆ ರೇಟಿ ಅಷ್ಟು ಕಷ್ಟಪಟ್ಟು ದುಡ್ದು ಬರುವಾಗ ಒಂದು ರೇಟ್ ಸಿಗದಾಗ ಏನು ಮಾಡೋದು ಅಲ್ವಾ? ಇವಾಗ ಡೀಸೆಲ್ ತರಲಿಕ್ಕೆ ಹೋಗೋಣ. ಎಪ್ಪತ್ತು ಲೀಟರ್ ಡೀಸೆಲ್ಗೆ ಹೋಗ್ತದೆ. ಮೊದಲೇ ನೋಡಿ ಇವಾಗ ಎಪ್ಪತ್ತು ಲೀಟರ್ ಡೀಸೆಲ್ ತಗೊಂಡಿದ್ದೆ ಐದು ಸಾವಿರದ ಮುನ್ನೂರ ನಲವತ್ತೆರಡು ರೂಪಾಯಿ. ಅದರಲ್ಲಿ ಒಂದು ಪಾಯಿಂಟ್ ನಲವತ್ತೆಂಟು ರೂಪಾಯಿ ಪರಿಹಾರ ನಿಧಿಯಂತೆ. ನೋಡುವ. ಸೊ ಬಂದಲೇ ನೋಡಿದ್ರಲ್ಲ ವಿಡಿಯೋ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.